ಅವತ್ತು ಆ ಬಿಲ್ಡಿಂಗ್ ಏನಿದೆ, ಇವ್ರು ಯಾವಾಗ ನಮ್ಮ ವಕೀಲರು ಹೇಳಿದ್ದಕ್ಕೆ ವಿರುದ್ಧವಾಗಿ ಒಂದು ಅರ್ಜಿ ಹಾಕಿಸ್ತಾರೆ, ಹೈಕೋರ್ಟಲ್ಲಿ ಡಿಸಿಷನ್ ಕೊಟ್ಟರು, ಇದು JDS JDUಗೂ ಸಂಬಂಧ ಇಲ್ಲ, ಕಾಂಗ್ರೆಸ್ಗೆ ಹೋಗ್ಬೇಕು ಅಂತ ತೀರ್ಪನ್ನು. ಅವತ್ತು ನಾನು ಹೇಗೆ ಬೆಳಿಗ್ಗೆ 6 ಗಂಟೆ ಒಳಗೆ ಖಾಲಿ ಮಾಡಬೇಕು ಆಫೀಸ್ನ. ರಮೇಶ್ ಗೌಡ ಇಲ್ಲ, ನಮ್ಮ ಜವರೇಗೌಡ ಇರಬೇಕು. ರಾತ್ರಿ ರಾತ್ರಿ ಎಲ್ಲ ಸಾಮಾನ ಇಳಿಸಿ ಆ ತಳಗಡೆ ಆ ಮಾಳ ಇದೆಯಲ್ಲ ಅದನ್ನು ತುಂಬಿ ಇಲ್ಲಿ ಜವರೇಗೌಡನ ಮನೆ ಹತ್ರ ಹಿಂದಿದ್ದ ಒಬ್ಬ ಹುಡುಗ ಅಧ್ಯಕ್ಷನಾಗಿದ್ದ, ಅಲ್ಲೊಂದಷ್ಟು ಈ ರಮೇಶ್ ಬಾಬು, ರಮೇಶ್ ಅವನ ಮನೆ ಹತ್ರ ಒಂದು ಗೋಡೌನ್ ತುಂಬಿ ಇಲ್ಲಿ ಅದು ಈ ಜಾಗ ಕೊಡಬೇಕಾದ್ರೆ ತಕರಾರು. ಪಾಪ ಒಬ್ಬ ಹೈಕೋರ್ಟ್ ಜಡ್ಜು ಈ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿದ್ದಾರೆ, ನಾಗರತ್ನ. ಒಬ್ಬ ಮಾಜಿ ಪ್ರಧಾನಮಂತ್ರಿಗೆ ಕೂತ್ಕೊಳ್ಳೋಕೆ ಒಂದು ಜಾಗ ಇಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ, ಎಲ್ಲಾದರೂ ಒಂದು ಜಾಗ ಕೊಡಿ ಅಂತ ಹೇಳ್ತಾರೆ. ಆ ಒಬ್ಬ ಕುರುಬರ ಹೆಣ್ಣುಮಗಳು ಮೇಯರು, ಭಾರತೀಯ ಜನತಾ ಪಾರ್ಟಿ. ಆ ಹೆಣ್ಮಗಳು ನಮ್ಮ ಜೊತೆ ಇದ್ರು. ಅಣ್ಣ, ನೀವು ನೋವು ಮಾಡ್ಕೋಬೇಡಿ, ಇಂಥ ಒಂದು ಜಾಗ ಇದೆ, ನೀವು ಅರ್ಜಿ ಕೊಡಿ, ಇವತ್ತೇ ಮಂಜೂರು ಮಾಡೋಣ. ಆ ಹೆಣ್ಮಗಳು ಮಂಜೂರು ಮಾಡಿದರೆ ಇವರಿಗೆ ಗೊತ್ತಾಗೋಯ್ತು, ನಮ್ಮ ಈಗಿನ ಮುಖ್ಯಮಂತ್ರಿಗಳಿಗೆ, ಹ್ಯಾಕ್ ಕೊಟ್ಟೆ ನೀನು ಅಂತ ಆ ಜಾಗನ. ಅವನ ಕಾರ್ಪೊರೇಷನ್ ಕಮಿಷನ್ ಓಡಿ ಮೈಸೂರು ಓಡ್ತಾನೆ ಹೇಳಿದ್ರಿ. ಆಮೇಲೆ ನಮ್ಮ ಪಕ್ಷದ ಅಧ್ಯಕ್ಷನಾಗಿದ್ದ ಹುಡುಗ ಅವನಿಗೆ ನಮ್ಮಲ್ಲಿ ಬಂದಿದ್ದಾನೆ, ಅವನು ಹೋಗು ಧರಣ ಕೂತ್ಕೊಳ್ತೀವಿ, ಗೌಡರು ಬರ್ತಾರೆ ಈಗ ಅಂತ ಹೇಳಿದ ಮೇಲೆ ಸಂಜೆ 6 ಗಂಟೆಗೆ ಆರ್ಡರ್ನ ರಿಲೀಸ್ ಮಾಡಿ ಬಂದೆ. ಒಂದು ಕಲ್ಲಿತ್ತು ಇದ್ದಬ್ಬದು, ಅದರ ಮೇಲೆ ಕೂತ್ಕೊಂಡು ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ದೆ. ಎಂಥ ಸ್ಥಿತಿ ಬಂತು ನನಗೆ. ಇವರನ್ನು ಮುಖ್ಯಮಂತ್ರಿ ಮಾಡಿ, ಫೈನಾನ್ಸ್ ಮಿನಿಸ್ಟರ್ ಮಾಡಿ, ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಮಾಡಿ, CM ಮಾಡಿ, ಸೋನಿಯಾ ಗಾಂಧಿ ಮನೆ ಬಗ್ಗೆ ನಾನು ಬೇಡು ಕೆಲಸ ಮಾಡಿ ಇವ್ರನ್ನ ರಾಜಕೀಯವಾಗಿ ನಾನು 12 ಬಡ್ಜೆಟನ್ನು ಇಟ್ಟಿದ್ದೇನೆ. ಹಣಕಾಸಿನ ಮಂತ್ರಿ ಮಾಡಿದ್ರು ಹೆಗ್ಡೆ ಅಲ್ಲ. ಇವತ್ತು ನಮ್ಮ ಈವನ್ ಬೊಮ್ಮಾಯಿ ಸರ್ಕಾರದಲ್ಲೂ ಇದ್ರು ಅಲ್ಲ.
ಹಣಕಾಸಿನ ಮಂತ್ರಿ ಮಾಡಿದ್ದು ಇಲ್ಲಿ ಕೂತಿದ್ದೇನೆ. ನೆನೆಸ್ಕೋಬೇಕು, ನಡೆದು ಬಂದ ದಾರಿ ಏನು ಅಂತ.